ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಶಿವಮಹಾಪುರಾಣಾಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರು ಶಿವನು ಬ್ರಹ್ಮವಿಷ್ಣುವಿಗೆ ಬೋಧನೆ ಮಾಡಿದ ವಿಚಾರವನ್ನು ತಿಳಿಸುತ್ತಾ ಮುಂದೆ ಬ್ರಹ್ಮವಿಷ್ಣು ಶಿವನನ್ನು ಕುರಿತು ಪ್ರಶ್ನೆಗಳನ್ನು ಕೇಳಲು ಸ್ವರ್ಗಾದಿ ಪಂಚಕೃತ್ಯಗಳಾವುವು ಹಾಗೂ ಅವುಗಳ ಲಕ್ಷಣಗಳೇನು ಎಂದು ತಿಳಿದುಕೊಳ್ಳಲು ಬಯಸಿದರು ಎನ್ನುತ್ತಾನೆ. ಆಗ ಶಿವನು, ವಿಷ್ಣು ಬ್ರಹ್ಮರೇ, ನನ್ನ ಕಾರ್ಯಗಳೆಲ್ಲ ಜ್ಞಾನಗುಹ್ಯವಾಗಿದ್ದರೂ ನಿಮಗೆ ಹೇಳುವೆನು. ಸ್ವರ್ಗಾದಿ ಪಂಚಕೃತ್ಯಗಳು ಯಾವುವೆಂದರೆ ಸೃಷ್ಟಿ, ಸ್ಥಿತಿ, ಲಯ, ತಿರೋಭಾವ ಹಾಗೂ ಅನುಗ್ರಹ. ಇವೇ ನನ್ನ ಐದು ಕೃತ್ಯಗಳು ಜಗತ್ತಿನಲ್ಲಿ ನಿತ್ಯವೂ ಸಿದ್ಧವಿರುವವು. ಇವುಗಳಲ್ಲಿ ಸಂಸಾರದ ಆರಂಭಕ್ಕೆ ಸ್ವರ್ಗ ಎಂದು ಹೆಸರು, ಅದರ ಇರುವಿಕೆಗೆ ಸ್ಥಿತಿ ಎಂದು ಹೆಸರು. ಲಯವೆಂದರೆ ಸಂಹ ಸಂಹಾರ ವಿಪ್ ವಿಪರೀತವಾಗಿ ಅದಲು ಬದಲಾಗುವುದೇ ತಿರೋಭಾವವು ಹಾಗೂ ಸಂಹಾರವು ಸ್ವರ್ಗದಿಂದ ಮುಕ್ತವಾಗುವುದೇ ಅನುಗ್ರಹವು. ಈ ಇದೇ ನನ್ನ ಪಂಚಕೃತ್ಯಗಳು ಎನ್ನುತ್ತಾನೆ. ಈ ಕರ್ಮಗಳ ದ್ವಾರದಿಂದ ನಾನು ಸಂಸಾರವನ್ನು ಸಂಚಾಲನೆಗೊಳಿಸುವೆನು ಮತ್ತು ಇವುಗಳಿಂದಲೇ ನನ್ನಲ್ಲಿ ಸ್ಥಿತವಾಗಿದ್ದವನೇ ಮುಕ್ತನು. ಈ ಪಂಚಕೃತ್ಯಗಳನ್ನು ನಾನು ನನ್ನ ಐದು ಮುಖಗಳಿಂದ ಸಂಚಲನಗೊಳಿಸುವೆನು. ಈ ನನ್ನ ಐದು ಮುಖಗಳಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ಮುಖಗಳು, ಇವುಗಳ ನಡುವೆ ನಟ್ಟ ನಡುವೆ ಐದನೆಯ ಮುಖವಿರುವುದು. ನೀವಿಬ್ಬರು ನಿಮ್ಮ ತಪಸ್ಸಿನಿಂದ ಸೃಷ್ಟಿ ಹಾಗೂ ಸ್ಥಿತಿ ಇವೆರಡೇ ಕೃತ್ಯಗಳನ್ನು ಸಂಪಾದಿಸಿರುವಿರಿ. ಅದರಂತೆ ರುದ್ರ ಹಾಗೂ ಮಹೇಶರು ಸಂಹಾರ ಹಾಗೂ ತಿರೋಭಾವ ಈ ಎರಡು ಕೃತ್ಯಗಳನ್ನು ಪಡೆದಿರುವರು. ಆದರೆ ಐದನೆಯ ಕೃತ್ಯವಾದ ಅನುಗ್ರಹವನ್ನು ಯಾರೂ ಪಡೆದಿಲ್ಲ. ಅತಿ ಪ್ರಾಚೀನವಾದುದರಿಂದ ನೀವು ಆ ಕೃತ್ಯವನ್ನು ಮರೆತಿರುವಿರಿ. ಆದರೆ ರುದ್ರ ಮಹೇಶರು ಮರೆತಿರುವುದಿಲ್ಲ. ನಿಮ್ಮ ವಿಸ್ಮೃತಿಯಿಂದ ಸೃಷ್ಟಿಯ ಸ್ಥಿತಿಗಾಗಿ ರೂಪ, ವೇಷಕೃತ್ಯ, ವಾಹನ, ಅದರಂತೆ ಆಯುಧಾದಿ ಇವುಗಳನ್ನೆಲ್ಲ ನಾನು ಸಂಗ್ರಹಿಸಿಕೊಳ್ಳಬೇಕಾಯಿತು. ಯಾಕೆಂದರೆ ನೀವು ಆಜ್ಞರಾದುದರಿಂದ ಹಾಗೆ ಮಾಡಬೇಕಾಯಿತು. ಮಹೇಶನು ದಾನ ಹಾಗೂ ರೂಪ ಇವೆರಡನ್ನು ಸಂರಕ್ಷಣೆ ಮಾಡಿದನು. ನಿಮ್ಮ ಇಚ್ಛೆ ಇದ್ದರೆ ನನ್ನ ಓಂಕಾರ ಮಂತ್ರವನ್ನು ಇಂದಿನಿಂದ ಜಪಿಸಿರಿ. ಈ ಜಪದಿಂದ ನಿಮ್ಮಲ್ಲಿ ಅಭಿಮಾನವು ಜನಿಸುವುದಿಲ್ಲ. ಈ ಓಂಕಾರವು ನನ್ನ ಮುಖದಿಂದ ಉದ್ಭೂತ ಮಂತ್ರ ಉಪದೇಶವಾಗಿದೆ. ಈ ಮಂತ್ರವು ನನ್ನ ಆತ್ಮವಾಗಿರುವುದು. ಈ ಮಂತ್ರಸ್ಮರಣೆಯೇ ನನ್ನ ಸ್ಮರಣೆಯನ್ನು ತಿಳಿಯಿರಿ. ಈ ಪ್ರಕಾರ ಶಿವನು ವಿಷ್ಣು ಬ್ರಹ್ಮರಿಗೆ ಹೇಳಿ ಓಂಕಾರೋಪದಿಷ್ಟ ಗುರುವಾದನು. ಅಂದಿನಿಂದ ಅವರು ಶಿವನ ಆತ್ಮರೂಪಕಿ ಆದರು ಮತ್ತು ಅವರು ತಮ್ಮನ್ನು ಶಿವನಿಗೆ ಸಮರ್ಪಿಸಿಕೊಂಡರು. ಬಳಿಕ ಬ್ರಹ್ಮ ವಿಷ್ಣು ಶಿವನಿಗೆ ಕೈ ಮುಗಿದು, ಎಲೈ ಸರ್ವೇಶ, ನಿನಗೆ ನಮಸ್ಕಾರವಿರಲಿ. ಸಂಸಾರ ಕರ್ತಾರನೇ, ಪಂಚಮುಖ ಪರಮೇಶ್ವರನೇ, ನಿನಗೆ ನಮ್ಮ ಪ್ರಣಾಮಗಳು ಎಂಬುದಾಗಿ ಸ್ತುತಿ ಮಾಡಿದರು. ಆಗ ಮಹಾದೇವನು ಅವರನ್ನು ಕುರಿತು, ನಾನು ನಿಮಗೆ ಎಲ್ಲ ತತ್ವಗಳನ್ನು ವರ್ಣಿಸಿ ಬೋಧಿಸಿದೆನು ಮತ್ತು ಓಂಕಾರ ಮಂತ್ರವನ್ನು ಹೇಳಿಕೊಟ್ಟೆನು. ನೀವು ಆ ಮಂತ್ರವನ್ನು ಜಪಿಸಿದ್ದಾದರೆ ಪ್ರತ್ಯಕ್ಷವಾಗಿ ನನ್ನ ಸ್ವರೂಪವನ್ನು ಪಡೆಯುವಿರಿ. ನಾನು ನಿಮಗೆ ನಿರ್ದೇಶಿಸಿದ ಆ ಮಂತ್ರವು ಭಾಗ್ಯ ವಿದಾಯಕವೂ ಎಲ್ಲ ಪ್ರಕಾರದ ಜ್ಞಾನದಾಯಕವೂ ಆಗಿರುವುದು. ಮಾರ್ಗಶೀರ್ಷ ಮಾಸದಲ್ಲಿ ಆರ್ದ್ರ ನಕ್ಷತ್ರಯುಕ್ತ ಚತುರ್ದಶಿಯ ದಿನದಲ್ಲಿ ಆ ಮಂತ್ರವನ್ನು ಜಪಿಸಬೇಕು ಮತ್ತು ಸೂರ್ಯನು ಆರ್ದ್ರ ಪ್ರವೇಶ ಮಾಡಿದ ಕಾಲದಲ್ಲಿ ಈ ಮಂತ್ರ ಜಪಿಸಲು ಕೋಟಿ ಗುಣ ಫಲದಾಯಕವಾಗುವುದು. ಇದರಲ್ಲಿ ಪ್ರಾತಃ ಸಂಧ್ಯಾ ಸಮಯ ಸಾಧಿಸಿದರಂತೂ ನನ್ನ ದರ್ಶನದ ಶ್ರೇಷ್ಠ ಫಲವು ಲಭಿಸುವುದು. ನನ್ನ ಲಿಂಗ ಹಾಗೂ ವೇಷ ಇವೆರಡನ್ನು ಪೂಜಿಸುವುದು ಶ್ರೇಷ್ಠವು. ಓಂಕಾರ ಮಂತ್ರದಿಂದ ಲಿಂಗದ ಹಾಗೂ ಪಂಚಾಕ್ಷರ ಮಂತ್ರದಿಂದ ಮೂರ್ತಿಯ ಪೂಜೆ ಮಾಡುವುದು ಬಹಳ ಯೋಗ್ಯವು. ಈ ಪ್ರಕಾರ ಪೂಜೆಯನ್ನು ಆಚರಿಸುವುದರಿಂದ ನನ್ನ ಪದವು ಸುಲಭವಾಗಿ ದೊರೆಯುವುದು ಎಂಬುದಾಗಿ ಶಿವನು ಬ್ರಹ್ಮವಿಷ್ಣುವಿಗೆ ಬೋಧನೆ ಮಾಡಿ ಅಲ್ಲಿಂದ ಅಂತರ್ಧಾನ ಹೊಂದಿದನು. ಆ ಬಳಿಕ ಋಷಿಗಳು ಸೂತರನ್ನು ಉದ್ದೇಶಿಸಿ ಲಿಂಗಸ್ಥಾಪನೆಯನ್ನು ಅದೆಂತು ಮಾಡಬೇಕು, ಸ್ಥಾಪಿಸುವ ಲಿಂಗದ ಲಕ್ಷಣವೆಂತಿರಬೇಕು, ಲಿಂಗಾರ್ಚನೆಯ ಕ್ರಮ ಹೇಗೆ, ಎಲ್ಲಿ ಸ್ಥಾಪಿಸಬೇಕು ಎಂದು ಪ್ರಶ್ನೆ ಮಾಡಲು ಸೂತ ಪುರಾಣಿಕರು ಈ ರೀತಿಯಾಗಿ ಹೇಳುತ್ತಾರೆ. ಗಂಗೆ ಮುಂತಾದ ಪವಿತ್ರ ನದಿ ತಟಾಕಗಳಲ್ಲಿ ಅಥವಾ ಇಚ್ಛಿತ ಪ್ರದೇಶದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು. ಸ್ಥಾಪಿತ ಲಿಂಗವನ್ನು ನಿತ್ಯವೂ ಪೂಜಿಸತಕ್ಕದ್ದು. ಪೃಥ್ವಿ ಸಂಬಂಧ ದ್ರವ್ಯ, ಜಲಮಯ ಧಾತು ಇವುಗಳಿಂದ ಲಿಂಗ ರಚಿಸಿ ರೂಪಿಸಬೇಕು. ಚರಮೂರ್ತಿಯು ಲಘುವಾಗಿರಬೇಕು, ಅಚಲ ಮೂರ್ತಿಯು ದೊಡ್ಡದಿರಬೇಕು. ಮೂರ್ತಿಯನ್ನು ಸುಲಕ್ಷಣ ಸಿಂಹಾಸನದ ಮೇಲಿರಿಸಬೇಕು. ಮೃತ್ತಿಕೆ, ಕಲೆ, ಲೋಹ ಮುಂತಾದವುಗಳನ್ನು ಮೂರ್ತಿಗಾಗಿ ಉಪಯೋಗಿಸಬೇಕು. ಧಾತುವಿನ ಮೂರ್ತಿಯು ಹನ್ನೆರಡು ಅಂಗುಲ ಉನ್ನತವಿರಬೇಕು. ಇದಕ್ಕಿಂತ ಹೆಚ್ಚು ಕಡಿಮೆಯಾದರೆ ಫಲಗಳಾದರೂ ಅದೇ ಪ್ರಮಾಣದಲ್ಲಿರುವವು. ಲಿಂಗ ಹಾಗೂ ಮೂರ್ತಿ ಇವೆರಡರಿಂದಲೂ ಶಿವಪದವು ದೊರಕುವುದು. ಲಿಂಗದಲ್ಲಿಯಾದರೂ ಸ್ಥಾವರ ಹಾಗೂ ಜಂಗಮ ಎರಡು ರೂಪಗಳಿವೆ.
ಗುರುವಿನಿಂದ ಅರಿತು ಷೋಡಶೋಪಚಾರಗಳಿಂದ ಲಿಂಗ ಪೂಜೆ ಮಾಡಬೇಕು. ಬೇಕಾದ ರೀತಿಯಿಂದ ಸ್ಥಾಪಿತ ಲಿಂಗವಿದ್ದರೂ ಎಲ್ಲಕ್ಕೂ ಪೂಜೋಪಚಾರ ವಿಧಿಯು ಎಂದೇ ಪ್ರಕಾರವಿರುವುದು. ಶಿವಲಿಂಗದ ನಿತ್ಯ ನಿಯಮಿತ ದರ್ಶನದಿಂದ ಶಿವಲೋಕ ಪ್ರಾಪ್ತವಾಗುವುದು. ಲಿಂಗ ಸ್ಥಾಪನೆಗೆ ವಸ್ತು ಹಾಗೂ ಸ್ಥಾನ ಇವುಗಳ ಭೇದವೇ ಇರುವುದಿಲ್ಲ. ಬೇಕಾದಲ್ಲಿ ಲಿಂಗ ಪೂಜೆ ಮಾಡಬಹುದು, ನಿಷೇಧ ಸ್ಥಾನವಿಲ್ಲ. ಶಿವನು ಸರ್ವತ್ರ ಫಲದಾಯಕನು. ಶಿವಭಕ್ತನಿಗೆ ಶ್ರದ್ಧೆಯಿಂದ ಲಿಂಗ ಅಥವಾ ಲಿಂಗದ ಮೂಲ್ಯವನ್ನು ದಾನವಾಗಿ ನೀಡಿದರೆ ಮಹಾಫಲವು ಪ್ರಾಪ್ತವಾಗುವುದು. ದಿನಾಲು ಹತ್ತು ಸಾವಿರ ಪ್ರಣವ ಜಪ ಮಾಡಿದರೆ ಅಥವಾ ಪ್ರಾತಃ ಸಾಯಂಕಾಲ ಎರಡೂ ಸಂಧ್ಯಾ ಸಮಯದಲ್ಲಿ ಎರಡೆರಡು ಸಾವಿರ ಜಪ ಮಾಡಲು ಶಿವಪದ ಪ್ರಾಪ್ತವಾಗುವುದು. ಪಂಚಾಕ್ಷರ ಜಪವನ್ನು ಪ್ರಣವವನ್ನು ಮೊದಲಿಗಿರಿಸಿ ಮಾಡಬೇಕು. ಅದರಂತೆ ಫಲಪ್ರಾಪ್ತಿ ಇಚ್ಛಿಸುವವರು ಗುರುಗಳಿಂದ ದೀಕ್ಷೆ ಪಡೆದು ಮಂತ್ರೋಪದೇಶ ಕೈಗೊಳ್ಳಬೇಕು. ಸ್ತ್ರೀಯರು ವಿಧಿಪೂರ್ವಕ ಮಂತ್ರದ ಕೊನೆಯಲ್ಲಿ ನಮ ಪದವನ್ನು ಮುಂದಿಟ್ಟು ಉಚ್ಚರಿಸಬೇಕು. ಈ ರೀತಿಯಿಂದ ಐದು ಕೋಟಿ ಮಂತ್ರ ಜಪಿಸಲು ಮಾನವನು ಶಿವಸದೃಶನಾಗುವನು. ಈ ಕ್ರಮದಿಂದ ಜಪ ನಡೆಸಿ ನಿತ್ಯವೂ ಒಂದು ಸಾವಿರದ ಎಂಟು ಗಾಯತ್ರಿ ಜಪ ಮಾಡಿದರೆ ಅವನು ಶಿವಪದ ಹೊಂದುವನು. ಮಂತ್ರಗಳು ಹಲವು ಇವೆ. ಅವುಗಳಲ್ಲಿ ತನಗೆ ಪ್ರಿಯವಾದ ಮಂತ್ರವನ್ನೇ ಜಪಿಸಬೇಕು. ಓಂ ಎಂ ಈ ಮಂತ್ರವನ್ನು ಒಂದು ಸಾವಿರ ಸಾರಿ ಪಠಿಸಿದ್ದಾದರೆ ಅವನ ಮನೋ ಮನೋರಥಗಳು ಪೂರ್ಣವಾಗುವವು. ಬುದ್ಧಿವಂತರು ಶಿವಕ್ಷೇತ್ರದಲ್ಲಿ ಆಮರಣ ವಾಸವಾಗಿರುವುದಕ್ಕೆ ಆತುರತೆ ಪಡುವರು. ಸಾಮಾನ್ಯ ಮಾನವರು ಸ್ಥಾಪಿಸಿದ ಲಿಂಗದ ಪ್ರದೇಶದ ಒಂದು ನೂರು ಮೊಳದವರೆಗೆ ಪುಣ್ಯಕ್ಷೇತ್ರವೆನ್ನುವರು. ಅಲ್ಲಿ ನಿರಾತಂಕವಾಗಿ ಪುಣ್ಯಕರ್ಮಗಳು ಆಚರಿಸಲ್ಪಡುವುದು. ಈ ಸ್ಥಾನದ ಒಂದು ನಶಿರುಪಟ್ಟು ಫಲವು ಋಷಿಗಳಿಗೆ ಸ್ಥಾಪಿಸಿದ ಲಿಂಗ ಪ್ರದೇಶದಲ್ಲಿರುವುದು. ಅಲ್ಲಿಯೂ ಒಂದು ಸಾವಿರ ಮೊಳದವರೆಗೆ ಶಿವಕ್ಷೇತ್ರವೆನ್ನಿಸುವುದು. ಅದರಂತೆ ಅದರ ಪುಣ್ಯವಾದರೂ ಅದರಂತೆ ಅದೇ ಪ್ರಮಾಣದಿಂದ ಅಧಿಕವಾಗುವುದು. ಪುಣ್ಯಕ್ಷೇತ್ರದಲ್ಲಿ ಬಾವಿ, ಕೆರೆ, ಸರೋವರ, ನದಿ ಮುಂತಾದವುಗಳಿರುವ ದೃಶ್ಯವು ಈ ಜಲಾಶಯಗಳಿಗೆ ಶಿವಗಂಗೆ ಎಂದು ಹೆಸರು. ಇಂತಲ್ಲಿ ಸ್ನಾನ, ದಾನ, ಜಪಗಳಿಂದ ಕಲ್ಯಾಣ ಪ್ರಾಪ್ತಿಯಾಗುವುದು. ಅದೇ ಪ್ರಕಾರ ಅಲ್ಲಿ ದಾಹ, ದಶಾಹ ಇತ್ಯಾದಿ ವಿಶೇಷ ಕ್ರಿಯೆಗಳನ್ನು ಮಾಡುವುದರಿಂದ ಮೃತನ ಪಾಪ ದೂರವಾಗಿ ಅವನು ಮುಕ್ತಿ ಹೊಂದುವನು. ಶಿವಕ್ಷೇತ್ರದಲ್ಲಿ ಮೂರು, ಐದು, ಏಳು ದಿನಗಳವರೆಗೆ ವಾಸ ಮಾಡಬಹುದು. ಶಿವಕ್ಷೇತ್ರದಲ್ಲಿ ತ್ವರಿತ ಫಲಸಿದ್ಧಿಯು ನಿಷ್ಕಾಮದಿಂದ ಶಿವಪದ ಪ್ರಾಪ್ತಿಯು ಉಂಟಾಗುವುದು. ವಿಶೇಷತಃ ಕಲಿಯುಗದಲ್ಲಿ ಇವೆಲ್ಲಕ್ಕೂ ಸೌಕರ್ಯವಿರುವುದು ಎಂಬುದಾಗಿ ಸೂತ ಪುರಾಣಿಕರು ಶಿವಲೀಲೆಯ ಕುರಿತಾಗಿ ಅಲ್ಲಿದ್ದಂತಹ ಋಷಿಗಳಿಗೆ ಹೇಳುವರು. ಆಗ ಅಲ್ಲಿರುವಂತಹ ಋಷಿಗಳು ಮತ್ತೆ ಸೂತರನ್ನು ಉದ್ದೇಶಿಸಿ ಮುಕ್ತಿದಾಯಕವಾದಂತಹ ಶಿವಕ್ಷೇತ್ರಗಳನ್ನು ಹೇಳುವಂತೆ ಕೇಳುತ್ತಾರೆ. ಆಗ ಸೂತರು, ಭಗವಾನ್ ಶಂಭು ಶಿವನು ಐವತ್ತು ಕೋಟಿ ವಿಸ್ತೀರ್ಣವಾಗಿರುವ ಜಗತ್ತಿನ ಮೇಲೆ ಪ್ರಾಣಿಗಳ ಕಲ್ಯಾಣಾರ್ಥವಾಗಿ ತನ್ನ ಕ್ಷೇತ್ರವನ್ನು ಕಲ್ಪಿಸಿಕೊಂಡಿರುವನು. ಇದಲ್ಲದೆ ಋಷಿ ಹಾಗೂ ದೇವತೆಗಳ ಗ್ರಹಣ ಪರಿಗ್ರಹಣದಿಂದ ಲೋಕ ಕಲ್ಯಾಣಾರ್ಥವಾಗಿ ಸ್ವಯಂ ಪ್ರಕಟಿತವಾದ ಹಲವು ಕ್ಷೇತ್ರಗಳಿರುವು. ಈ ಎಲ್ಲ ಕ್ಷೇತ್ರಗಳಲ್ಲಿ ಸ್ನಾನ ಪಾನಾದಿಗಳನ್ನು ಆಚರಿಸುವುದು ಯೋಗ್ಯವಾಗಿರುವುದು. ಒಂದು ವೇಳೆ ಆಚರಿಸದಿದ್ದರೆ ದಾರಿದ್ರ್ಯ, ದುಃಖ, ಆಲಸ್ಯಗಳಿಂದ ಮಾನವನು ಪೀಡಿತನಾಗುವನು. ಋಷಿಗಳೇ, ಇಂಥ ಮಹಿಮೆಯುಳ್ಳ ಭರತವರ್ಷದಲ್ಲಿ ಪ್ರಾಣ ವಿಸರ್ಜನೆ ಮಾಡುವವನು ಬ್ರಹ್ಮಲೋಕವನ್ನು ಹೊಂದುವನಲ್ಲದೆ ಪುನಃ ಮನುಷ್ಯ ಜನ್ಮವನ್ನು ಹೊಂದುವುದಿಲ್ಲ. ಕ್ಷೇತ್ರಗಳಲ್ಲಿ ಮಾಡಿದ ಪಾಪವು ವಜ್ರಲೇಪನದಂತೆ ಸ್ಥಿರವಾಗಿ ಉಳಿಯುವುದು. ಆದ್ದರಿಂದ ಪುಣ್ಯಕ್ಷೇತ್ರವಾಸಿಯಾದ ಮೇಲೆ ಸ್ವಲ್ಪವೂ ಸಹ ಪಾಪ ಮಾಡಕೂಡದು. ಗಂಗೆ ಮೊದಲಾದ ನದೀ ತೀರಗಳಲ್ಲಿ ಹಲವು ತೀರ್ಥಗಳಿರುವು. ಅರವತ್ತು ಮುಖಗಳಿಂದ ಸಾಗರ ಪ್ರವೇಶಿಸುವ ಸರಸ್ವತಿ ನದಿಯು ಬಹು ಪವಿತ್ರವೆನಿಸುತ್ತದೆ. ಆ ನದಿ ತೀರದಲ್ಲಿ ವಾಸ ಮಾಡುವವನು ಬ್ರಹ್ಮಪದವನ್ನು ಹೊಂದುವನು. ಹಿಮಾಚಲದಿಂದ ಉಗಮವಾಗಿರುವ ಶತಮುಖಿ ಗಂಗಾ ನದಿಯು ಪತಿತ ಪಾವನೆ ಎಂದು ಪ್ರಸಿದ್ಧವಾಗಿದ್ದಾಳೆ. ಆ ನದೀ ತೀರದ ಮೇಲೆ ಕಾಶಿ ಕ್ಷೇತ್ರವಿರುವುದು. ಇದಲ್ಲದೆ ಇನ್ನೂ ಹಲವು ಪುಣ್ಯಕ್ಷೇತ್ರಗಳಿವೆ. ಶೋಣಭದ್ರ ತೀರವಾಸಿಯಾಗಿ ಸ್ನಾನ ದಾನಾದಿಗಳನ್ನು ಆಚರಿಸುವವನು ಗಣೇಶ ಪದವನ್ನು ಪಡೆಯುವನು. ಇಪ್ಪತ್ನಾಲ್ಕು ಮುಖಗಳುಳ್ಳ ಮಹಾನದಿ ಹಾಗೂ ನರ್ಮದೆ ಇವುಗಳ ತೀರದಲ್ಲಿ ವಾಸವಾಗಲು ವೈಷ್ಣವ ಪದ ಸಿಗುವುದು. ಇವುಗಳಿಂದ ದ್ವಾದಶಮುಖಿ ತಮಸಾ ನದಿ, ದಶಮುಖಿ ರೇಖಾ ನದಿ, ಇಪ್ಪತ್ತೊಂದು ಮುಖವುಳ್ಳ ಗೋದಾವರಿ ನದಿ ಇವುಗಳ ತೀರದಲ್ಲಿ ವಾಸ ಮಾಡುವವರು ಮಹಾಪಾಪಗಳಿಂದ ಮುಕ್ತರಾಗುವರು. ಗೋದಾವರಿ ತೀರ ನಿವಾಸಿಗಳಿಗಂತೂ ರುದ್ರಲೋಕವು ಸಾಧ್ಯವಾಗುವುದು. ಈ ಎಲ್ಲ ನದಿ ಹೊರತು ಹದಿನೆಂಟು ಮುಖವುಳ್ಳ ಕೃಷ್ಣೆ, ವೇಣ್ಯ, ತುಂಗಭದ್ರೆ, ಸ್ವರ್ಣಮುಖಿ, ಪಂಪ, ಕನ್ಯಾ, ಶ್ವೇತಾ ನದಿ, ಇಪ್ಪತ್ತೇಳು ಮುಖದ ಪುಣ್ಯನದಿ ಕಾವೇರಿ ಇವೆಲ್ಲ ನದಿ ತೀರದ ಕ್ಷೇತ್ರಗಳು ಶುಭಪ್ರದವೂ ಸ್ವರ್ಗದಾಯಕವೂ ಆಗಿರುವುದು. ಪರ್ವಕಾಲಗಳಲ್ಲಿ ಈ ಕ್ಷೇತ್ರದ ತೀರದಲ್ಲಿ ಸ್ನಾನ ದಾನಾದಿಗಳನ್ನು ಆಚರಿಸುವುದು ಶ್ರೇಷ್ಠ ಫಲದಾಯಕವಾಗುವುದು. ಇವುಗಳ ತೀರಸ್ಥವಾಗಿರುವವರಿಗೆ ವೃದ್ಧಿ ಸಿದ್ಧಿಗಳು ಲಭಿಸುವವು. ಪುಣ್ಯಕ್ಷೇತ್ರದಲ್ಲಿ ಆಚರಿಸಿದ ಪುಣ್ಯವು ಸ್ವಲ್ಪವೇ ಆಗಿದ್ದರೂ ಸಹ ಅದರಿಂದ ಅನೇಕ ಪಾಪಗಳು ನಾಶವಾಗುವುದು. ಇದರಂತೆ ಸ್ವಲ್ಪ ಪಾಪವನ್ನು ಮಾಡುವುದರಿಂದ ಹಲವು ಜನ್ಮಗಳ ಪುಣ್ಯ ನಷ್ಟವಾಗುವುದು. ಪಾಪ ಕ್ಷಾಲನಕ್ಕಾಗಿ ಪ್ರಾಯಶ್ಚಿತ್ತ ಕೈಗೊಳ್ಳಬೇಕು. ಪುಣ್ಯವು ಐಶ್ವರ್ಯದಾಯಕ. ಪ್ರಾಯಶ್ಚಿತ್ತದಿಂದ ಕಾಯಕ ಹಾಗೂ ವಾಚಿಕ ಪಾಪಗಳು ಶೀಘ್ರ ನಾಶವಾಗುವವು. ಆದರೆ ಮಾನಸಿಕ ಪಾಪಗಳು ವಜ್ರಲೇಪನದಂತೆ ಬಿಡುವವು. ಅನೇಕ ಕಲ್ಪಗಳು ಗತಿಸಿದರೂ ದೂರವಾಗದ ಮಾನಸಿಕ ಪಾಪಗಳು ಕೇವಲ ಶಿವಧ್ಯಾನದಿಂದ ಲುಪ್ತವಾಗುವುದು. ಜಪ ತಪ ಧ್ಯಾನಗಳಿಂದ ದೇಹವನ್ನು ದಂಡಿಸಿದರೆ ಎಲ್ಲ ಪಾಪಗಳು ನಾಶವಾಗುವವು.
ಬೀಜವೃದ್ಧಿ, ಭೋಗ ಇವುಗಳ ಹೆಚ್ಚಳವು ಜ್ಞಾನದಿಂದ ನಿವೃತ್ತಿಯಾಗುವುದು. ಆದರೆ ಎಂದೂ ಪಾಪ ಮಾಡದಂಥ ಮಾನವನಿಗೆ ಈ ಪ್ರಕಾರದ ಪ್ರಯತ್ನವು ವ್ಯರ್ಥವು. ಅವನು ಪಾಪ ಶಮನಕ್ಕಾಗಿ ಯತ್ನಿಸಬೇಕಾಗಿಲ್ಲ. ಆದ್ದರಿಂದ ಜಗತ್ತಿನಲ್ಲಿ ನಿಷ್ಪಾಪ ಜೀವನವು ಯೋಗ್ಯವಾಗಿರುವುದು. ಆದ್ದರಿಂದೇ ಮಾನವನಿಗೆ ನಿಜವಾದ ಸುಖವು ಲಭಿಸುವುದು ಎಂಬುದಾಗಿ ಸೂತ ಪುರಾಣಿಕರು ಋಷಿಗಳಿಗೆ ತಿಳಿಸುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ವಿಚಾರದೊಂದಿಗೆ ಭೇಟಿಯಾಗೋಣ.